ಇನ್ನು ಮುಂದೆ ಎಲ್ಲ ಇಲ್ಲೇ
ಅದು ನೀವು VRಗೆ ಕಳ್ಸೋದು ಮಾತ್ರ ಮಾಡ್ತಾರೆ, ಎಲ್ಲ ಫೈಲ್ಸ್ ಹಾಗೆ ಮಾಡ್ತಾ ಇದ್ದೀರಾ? ಅದು ಎರಡು ಯಾಕೆ ಮಾಡ್ತಾ ಇದ್ದೀರಾ? ಒಂದೇ ಮಾಡ್ಬೇಕಲ್ಲಮ್ಮ.
ಇಲ್ಲ, ನಿಮ್ಮ
ಕಾರಣ ಏನು? ಕಾರಣ ಏನು? ಈಗ ನೀವು VAಗೆ ಕಳಿಸ್ಬೇಕಾದ್ರೆ, RIಗೆ ಕಳಿಸ್ಬೇಕಾದ್ರೆ ಅದನ್ನೇ ಇದನ್ನು ಪ್ರಿಂಟ್ ಔಟ್ ತಗೊಳ್ಳಿಕ್ಕೆ ಅವಕಾಶ ಇದೆ ಅಲ್ವಾ?
ತಗೋಬಹುದು ಸರ್, ಬಟ್ ಅವ್ರಿಗೆ ಮಾರ್ಕ್ ಮಾಡ್ಬೇಕಲ್ಲ ಸರ್.
ಆಯ್ತು, ಅಲ್ಲ.
ಆ portion,
ಅಲ್ಲ, ಇದಕ್ಕೆ ಅಟ್ಯಾಚ್ಮೆಂಟ್ ನಾನು ಕೇಳ್ತಾ ಇದ್ದೇನೆ.
ಹೌದು.
This is the official communication.
Communication.
ಅದಕ್ಕೆ ಅಟ್ಯಾಚ್ಮೆಂಟ್ ಗೆ ಇವ್ರಿಗೆ ಬೇಕು.
ಹೌದು.
ಅಟ್ಯಾಚ್ಮೆಂಟ್ ಗೋಸ್ಕರ let us assume that they are building a physical file to send the enclosures so that VA is fully understand the subject. ಅದಕ್ಕೆ ಇವರು ನೋಟ್ಸ್ ಅನ್ನ ಪ್ರಿಂಟ್ ಔಟ್ ತಗೊಳ್ಳಿಕ್ಕೆ ಆಗಲ್ವಾ?
ತಗೋಬಹುದು ಸರ್.
ಮತ್ತೆ then why they are building the physical?
so ಏನಾಗಿದೆ ಸಾಹೇಬ್ರು, ಏನ್ ಹೇಳ್ತಿದ್ರಮ್ಮ, ಈಗ ಈ ಫೈಲ್ ನೀವು VRಗೆ ಕಳಿಸ್ಬೇಕಂದ್ರೆ ಈ ಕರೆಸ್ಪಾಂಡೆನ್ಸ್ ಪ್ರಿಂಟ್ ಮಾಡಬೇಕು, ಇದು ಪ್ರಿಂಟ್ ಮಾಡಬೇಕು. ಫರ್ದರ್ ಕಮ್ಯುನಿಕೇಶನ್ಗೆ ನೀವು ಪೇಪರ್ ಅಲ್ಲೇ ತಗೋಬೇಕು ಇದು.
ಇದು ಮಾತ್ರ ಪೇಪರ್ ಇರಬೇಕು.
ಹೌದು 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 ಹೌದು.
ಇಲ್ಲ ಸರ್, ಈಗ ಇವ್ರು ಫೈಲ್ ಕಳ್ಸಿದ್ಮೇಲೆ ಈ ನೋಟ್ ಶೀಟ್ಗೆ ಅವರು ಬರೀಬೇಕಲ್ಲ ಸರ್.
ಕೆಳಗಡೆ.
ಅವರ ಅದನ್ನು.
ಬರೀತಾರೆ. ಈಗ CM ಎಲ್ಲ ಹಾಗೆ ಮಾಡ್ತಾರೆ ತಾನೆ.
ಅದನ್ನೇ ಹಾಗೆ. ಅಷ್ಟೇ.
ಕೆಳಗಡೆ ಬಿಟ್ಟು ಕೊಡ್ತಾರೆ.
ಅವು ಮಾತ್ರ ಹೌದು, ಅಷ್ಟೇ.
ಹೌದು. ಅರ್ಥ ಆಯ್ತಲ್ಲಮ್ಮ? ಹಾಗೆ ಇಂಪ್ರೂವ್ ಮಾಡಿ ಸಿಸ್ಟಮ್. ನೀವು ಫಸ್ಟ್ ಕಲಿಯಕ್ಕೆ ಎಷ್ಟು ಹೊತ್ತು ತಗೊಂಡಿದ್ದೀರಿ?
ಮಾಡ್ತೀವಿ ಅಂದ್ರೆ ರೀ, ಇದು ಹಿಂಗ್ ಹೇಳಿದ್ರೇನೆ ಸಿಟ್ಟು ಬರೋದು. ಒಳ್ಳೆ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಹೇಳೋದ್ ಬರೋದಿಲ್ಲ. ಬರೀ ಸರ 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 ಅಂತೀರ ಬಿಟ್ರೆ ಮನಸ್ಸಿನೊಳಗಡೆ ಯಾವ ಗೌರವನೂ ಇಲ್ಲ ನಿಮ್ಗೆ. ಗೌರವವಾಗಿ ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಿನ್ಸಿಯರ್ ಆಗಿ ಉತ್ತರ ಕೊಡ್ಬೇಕು ಅನ್ನೋದು ಇದೆಯಾ ನಿಮ್ಗೆ? ಏನು ಮತ್ತೆ ಮಾಡ್ತೀವಿ ಅಂದ್ರೆ ಏನ್ ಅರ್ಥ? ಯಾಕೆ ವ್ಯವಸ್ಥೆ ಯಾಕೆ ಹಂಗಿದೆ? ಏನ್ ಬರೀ ಇದೊಂದೇ ಸೆಕ್ಷನ್ ಅಲ್ಲಿ ಹಂಗಿದೆಯೇನು? ಅವ್ರ ಕಡೆಗೆ ಯಾಕೆ ಇದ್ ಮಾಡ್ತೀರಿ? ನೀವು ಮೇಲ್ ಕುಂತವ್ರು ಏನ್ ಮಾಡ್ತಿದ್ದೀರಿ? ಎಷ್ಟು ದಿನದಿಂದ ಹೇಳ್ತಾನೆ ಇದೀವಿ ಇದನ್ನ, DC ಅವರು ಹೇಳ್ತಾ ಇದ್ದಾರೆ, ಡಬಲ್ ಮಾರ್ಕ್ ಮಾಡ್ತಾ ಇದ್ದೀರಿ. ಏನಪ್ಪ ನಿಮ್ಗೆ ಯಾರೇ ಎಲ್ಲ ನಿಮಗೆ ತಹಶೀಲ್ದಾರ್ ಮಾಡಿದವರು? ಏನಾದ್ರು ತಲೆ ಒಳಗೆ ಏನಾದ್ರು ಇದ್ರೆ ನೋಡಿ, ಇದು ಡೂಪ್ಲಿಕೇಶನ್ ಆಫ್ ವರ್ಕ್.
That may be seen in the taluk.
ನೀವು ಹೇಳೋದು ಏನಾದ್ರೂ ಅರ್ಥ ಆಗುವಂತದ್ದಿದ್ರೆ ನಾನು ಅರ್ಥ ಮಾಡ್ಕೋತೇನೆ. ನೀವು ಏನೋ ಹೇಳಿದ್ರೆ ನೆಟ್ವರ್ಕ್ ಪ್ರಾಬ್ಲಮ್.
ಅಲ್ಲ, ನೆಟ್ವರ್ಕ್ ಇಶ್ಯೂ ಇಲ್ಲ ಅನಿಸ್ತಾ ಇದೆ.
ಮೇಡಮ್, ಲಾಸ್ಟ್ ಟೈಮ್ ಇದು ಸ್ಟಾರ್ಟಿಂಗ್ ಇತ್ತು.
ಅದು ನೋಡ್ರಿ ಅಮ್ಮ, ಅಂತಿದ್ರೆ ಒಂದೆರಡು ದಿವಸ ಇರ್ತವೆ.
ಏನು
ನೀವು ಹಂಗೆಲ್ಲ ಹೇಳ್ಬಾರ್ದು.
ಪ್ರಾಬ್ಲಮ್ ಇಲ್ಲ ರೆಗ್ಯುಲರ್ ಮಾಡ್ತಾ ಇದ್ದೀವಿ.
ಆದ್ರೂ ಯೂಸ್ ಆಗ್ತಾ
ಈಗ ತಹಶೀಲ್ದಾರ್, ನೀವು ನನಗೆ ಹೇಳಿ, ಫಿಸಿಕಲಿ ಪ್ಲಸ್ ಈ ಆಫೀಸ್ ಎರಡೂ ಯಾಕೆ ಮಾಡ್ತಾ ಇದ್ದೀರಿ ಹೇಳಿ, ಕಾರಣ ಏನು? ಕಾರಣ ಏನು?
ಸರ್, ರೆಕಾರ್ಡ್ಸ್ ಇರಲಿ ಅಂತ ಒಂದೇ ಉದ್ದೇಶ ಸರ್, ಮತ್ತೆ
ಅದು ಅಮ್ಮ, ಈ ರೆಕಾರ್ಡ್ ಆದ್ರೂ ಕಳೆದು ಹೋಗುತ್ತೆ, ಅದು ಕಳೀಲಿಕ್ಕೆ ಸಾಧ್ಯನೇ ಇಲ್ವಲ್ಲ.
ಏನ್ ರೆಸಿಸ್ಟೆನ್ಸ್ ಇದೆಯಾ?
ಎದಕ್ಕೆ ಡಬಲ್?
ಡಬಲ್ ಕೆಲಸ ಮಾಡೋದು.
ನಾವು ಕೆಲಸ ಕಡಿಮೆ ಮಾಡಿ ಅಂತ ನಾವ್ ಹೇಳ್ತಾ ಇರೋದು. ನೀವು ಕೆಲಸ ಡಬಲ್ ಮಾಡಿದ್ರೆ.
So one reason I see, sir, they have to scan every page ಅಲ್ವಾ ಸರ್?
ಹೌದು.
ಇದೆಲ್ಲ ಬದಲು ಫಸ್ಟ್ ಫೈಲ್ ಡಿಸ್ಪೋಸ್ ಮಾಡೋಣ, ಆಮೇಲೆ ಸ್ಕ್ಯಾನ್ ಮಾಡಿ ಫೈಲ್ ಕ್ರಿಯೇಟ್ ಮಾಡೋಣ.
ಆಮೇಲೆ ಸ್ಕ್ಯಾನ್ ಮಾಡಿ.
This is actually ಸಕಾಲ, everything, nothing is physical.
Online.
ಹಾಗೆ ಆಗ್ಬೇಕು ಸರ್ ಎಲ್ಲವೂ.
But practically there is some resistance also.
ಯಾಕೆ ಇದು mind
Mind set ಅಲ್ಲಿ ಸ್ವಲ್ಪ ರೆಸಿಸ್ಟೆನ್ಸ್ ಇದೆ. ನಾವು ಯಾವುದು ನಾವು ತಗೊಳ್ಳೋದಿಲ್ಲ ಅಂತ ನಾವು ಹೇಳ್ಬಹುದು. ಅವ್ರ ಕಚೇರಿಯಲ್ಲಿ they have to put the foot down and tell ಇಲ್ಲ.
ಇದು ಮೈಂಡ್ ಸೆಟ್ ಏನಮ್ಮ ಕಷ್ಟ ಏನ್ ಹೇಳಿ ಈಗ ನಿಮ್ಗೆ ಅರ್ಥ ಆಯ್ತಾ?
ಇಲ್ಲ ಸರ್, ಇಲ್ಲ, ಅರ್ಥ ಆಗಿದೆ.
ಇಲ್ಲಿ ಕೇಸ್ ಒನ್ ನೆಟ್ವರ್ಕ್ ಏನಮ್ಮ ತಹಶೀಲ್ದಾರ್, ಕೇಸ್ ಒನ್ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಸರ್, ಫಸ್ಟ್ ಸ್ಟಾರ್ಟಿಂಗ್ ಇಂದ.
ಅಂದ್ರೆ ಸುಮ್ಮನೆ ನೀವು ಮಾಡ್ತೀನಿ ಮಾಡ್ತೀನಿ ಅನ್ನೋ ಹಾಗಿದ್ರೆ.
ರೂಢಿ ಇರಲಿಲ್ಲ ಸರ್, ಅವ್ರಿಗೆ ರೂಢಿ ಇರಲಿಲ್ಲ ಸರ್. ಅವ್ರಿಗೆ ಟ್ರೈನಿಂಗ್ ಆಲ್ಮೋಸ್ಟ್ 3-4 ಸರ್ತಿ ಕೊಟ್ಟಿದ್ದೀವಿ. ಈಗ ಪ್ರಾಕ್ಟಿಕಲಿ ಡ್ರಿಲ್ ಡೌನ್ ಮಾಡಿ ಕೇಸ್ ವರ್ಕರ್ ವರೆಗೆ ಎಲ್ಲ ಕನ್ಸಲ್ಟೆಂಟ್ಗೆ ಇಲ್ಲೇ ಅವ್ರ ಕಚೇರಿಗೆ ಕಲಿಸಿ ಒಂದ್ ದಿವಸ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹೌದು.
ಅದಾದ್ಮೇಲೆ they using, sir, but they have to incorporate it fully.
Duplication ಯಾಕೆ ಮಾಡ್ತಾ ಇದಾರೆ ನನ್ಗೆ ತಿಳಿವಲ್ದು. ಯಾರೋ ಬೇರೆ ಇದಾರಾ ಏನ್ರಿ?